ಸುತ್ತ ಅಂದರೆ ಸುತ್ತ ಯಾವ ಕಡೆ ನೋಡಿದ್ರು ಜಾಗ ಇಲ್ಲ. ಒಳಗಡೆ ನುಗ್ಗಿದ್ದೀವಿ, ಯಾವ ಪ್ರಾಣಿ ನುಗ್ಗುತ್ತೋ ಏನೋ ಗೊತ್ತಿಲ್ಲ. ಏಯ್, ಯಾವ್ದೋ ಪ್ರಾಣಿ, ಬರ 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 ಅಲ್ಲಿ. ಲೋ, ಹೋಗ್ಬಿಡ್ತು ಕಣ್ಲ ಮಳೆ ಒಳಗಡೆ.
ಮಗ ಲಾಸ್ಟು ದೇವ್ರಿಗೆ ಕೈ ಮುಕ್ಕೊಂಬಿಡು.
ನಮಗೂ ಮಾಡೋಕೆ ಕೆಲಸ ಇರಲಿಲ್ಲ, ನಿಮಗೂ ಮಾಡೋಕೆ ಕೆಲಸ ಇಲ್ಲ. ನಾವು ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ನೋಡೋದು ಬರೀ ನೋಡಬೇಡಿ, ಶೇರ್ ಮಾಡಿ ಆದಷ್ಟು. ಏನು ಅಂತಂದರೆ 3 ಜನ ಫ್ರೀ ಆಗಿದ್ದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸೊ ಫಾರೆಸ್ಟ್ ಹೋಗ್ತಾ ಇದೀವಿ, ಫಾರೆಸ್ಟ್ ಅಲ್ಲಿ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇವತ್ತು ಪ್ಲಾನ್ ಆಗಿದ್ದೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಂದ್ ಕೆರೆ ದಾಟ್ಕೊಂಡು ಇನ್ನೊಂದ್ ಕೆರೆ ದಾಟ್ಬಿಟ್ಟು ಸೀದಾ ಫಾರೆಸ್ಟಿಗೆ ಇರ್ತೀವಿ. ಯಾವುದೇ ಪ್ರಾಣಿ ಏನೇನು ಬರುತ್ತೋ ಎಲ್ಲ ಅಡ್ಡ ಬಂದಿತ್ತು ಎಲ್ಲದಕ್ಕೂ ಸೈ ಅಂದ್ಕೊಂಡು ಎಲ್ಲ ತೋರಿಸ್ತೀವಿ. ಸೊ ನೀವಿದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಗೈಸ್, ಸ್ಪ್ಲೆಂಡರಲ್ಲಿ ಹೋಗ್ತಾ ಇದ್ದೀವಿ ಫುಲ್ಲು 3 ಜನ ಹೆಚ್ಚಾಗೆ ಫುಲ್ ಆಫ್ ರೋಡ್ಗೆ ಟಕ್ಕರ್ ಕೊಡ ಅಂತ ಸ್ಪ್ಲೆಂಡರ್ನ ತಗೊಂಡು ಹೋಗ್ತಾ ಇದ್ದೀವಿ ವಿಡಿಯೋ ಮಾಡೋಕ್ಕೆ ಅಂತಾನೆ. ನಮ್ಮ ಅಪ್ಪ ಮನೆ ಹತ್ರ ಬಿಟ್ಟೋಗಿದ್ದು, ಸೊ ತಗೊಂಡು ಹೋಗ್ತಾ ಇದೀವಿ. ಇಲ್ಲಿ ಎಲ್ಲಾರು ಅಡ್ಡ ಸಿಕ್ತಿದ್ರು ಅವ್ರಿಗೂ ಒಂದು ಆಯ್ ಹೇಳ.
ನಮ್ಮಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ.
ಟೈಮ್ ಬಂದ್ಬಿಟ್ಟು 11 ಗಂಟೆ, ಇನ್ನೇನು 2 ಗಂಟೆ ಕರೆಂಟ್ ಬರುತ್ತೆ. ಸೊ ನೀರು ಬಿಡೋಕೆ ಹೋಗ್ಬೇಕು. ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕೆ ಇಷ್ಟಪಡ್ತೀನಿ. ಮಿಸ್ಸಾಗಿ ನಮ್ಮ ಅಪ್ಪ ಏನಾರು ಸಿಕ್ಬಿಟ್ರೆ.
ಓಡ್ರೋ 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 ಇದು.
ಇದೇ ಮತ್ತೊಂದು ಕೆರೆ, ಮೇಲ್ಗಡೆ ಹೋಗ್ಬಿಟ್ಟು ತೋರ್ಸೋಕ್ಕಾಗಲ್ಲ, ಫುಲ್ ಬೇಲಿ ಬೆಳೆದೈತೆ. ದಾರಿ ನೋಡಿ ಹೆಂಗೈತೆ, ಹಂಗೆ ಸಖತ್ತಾಗಿ ಮಾಡಿದ್ದಾರೆ ದಾರಿ. ಬಿಟ್ಟು ಪಕ್ಕದೂರ್ ಕೆರೆ, ಸೊ ಅದಕ್ಕಿಂತ ಹೊಸಕೆರೆ ಅಂತ ಕರಿತೀವಿ. ನಡ್ರಿ ತೋರಿಸ್ತೀನಿ ನೋಡಿ ಗೈಸ್. ಇದೇ ನೋಡಿ ಕೆರೆ, ನಿಮಗೆ ತೋರ್ಸಕ್ಕೆ ಅಂತ. ಇದೆಲ್ಲ ಪೂರ್ತಿ ಸುತ್ತ ಇದೆಲ್ಲ ಒಬ್ರದೇ. ಓ, ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ ನೋಡಿ ಮಗ, ಫಸ್ಟ್ನೇ ದೇವಸ್ಥಾನ ಇದು ಗೈಸ್. ಇದು ಬಂದ್ಬಿಟ್ಟು ಆಂಜನೇಯನ ದೇವಸ್ಥಾನ. ನಾನು ಚಿಕ್ಕ ಹುಡುಗ ಇದ್ದಾಗ್ಲಿಂದಲೂ ಈ ದೇವಸ್ಥಾನ ಇಲ್ಲೈತೆ, ಏನೋ ಗೊತ್ತಿಲ್ಲ. ಬನ್ನಿ ಹೋಗೋಣ ಹತ್ರಕ್ಕೆ. ನೋಡಿ, ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ದಿವಸ ಫುಲ್ ಅನ್ನದಾನ, ಪಾನಕ ಪಲಾರ ಎಲ್ಲ ಕೂಡ ಮಾಡ್ತಾರೆ. ಸೊ ನಾವು ಸ್ವಲ್ಪ ನಾನ್ ವೆಜ್ ತಿಂದ್ವಿ, ಸೊ ಹತ್ರ ಹೋಗಲ್ಲ. ನೋಡ್ತಾ ಇರ್ಬೋದು ಸುತ್ತ ಎಲ್ಲ ಕಡೆನೂ ತೋಟ ಇದೆ. ನಾನು ಹೇಳಿದ್ನಲ್ಲ 60 ಎಕರೆ ಫ್ಲಾಟ್ ಇದೆ ನೋಡಿ. ತಿರ್ಗಾ ಜರ್ನಿ ಫಾರೆಸ್ಟ್ ಒಳಗಡೆ ಹೋಗ್ತೀವಿ ಈಗ. ಏನು ಬರೀ ಬೇರೆದೆಲ್ಲ ತೋರಿಸ್ತವನೆ, ಫಾರೆಸ್ಟ್ ತೋರಿಸ್ತಿಲ್ಲ ಅಂತ ಅನ್ಕೋಬೇಡಿ. ದೇವಸ್ಥಾನಕ್ಕಿಂತ ಬೇರೆ ಬೇಕಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಫಾರೆಸ್ಟ್ ಮಧ್ಯೆ ಐತೆ. ಇನ್ನೂ 2 ದೇವಸ್ಥಾನ ಇದೆ, ಅದನ್ನೂ ತೋರಿಸ್ತೀನಿ. ಅದು ಫಾರೆಸ್ಟ್ ಮಧ್ಯೆ ಇದೆ. ಬನ್ನಿ ಈ ಫಾರೆಸ್ಟ್ ಒಳಗಡೆ ಹೋಗೋದ. ಫುಲ್ ಈ ಥರ ಆಫ್ ರೋಡ್ ಇರುತ್ತೆ ಅಂತ ಗೊತ್ತಿದ್ದೆ ನಾವು ಬೈಕ್ನ ಸ್ಪ್ಲೆಂಡರ್ನ ತಗೊಬಂದಿದ್ದೀವಿ ಗಾಯ್ಸ್. ಏನಂತೀರಾ ಇದಕ್ಕೆ ನೀವು? ಸ್ಪೀಡೋಮೀಟ್ರ್ ಸಹ ಹೊಡೆದಾಗೈತೆ. ಇಂಥ ಹಳೆ ಸ್ಪ್ಲೆಂಡರ್ ಇಟ್ಕೊಂಡು ಏನೋ ಭಂಗ ಮಾಡ್ಬೇಕಲ್ಲ ಗಾಯ್ಸ್, ಮಾಡ್ತಾ ಇದ್ದೀವಿ. ಫಾರೆಸ್ಟ್ ಒಳಗಡೆ ತುಂಬ ಮಳೆ, ಬೇಲಿ, ಮುಳ್ಳು ಎಲ್ಲ ಇರೋದ್ರಿಂದ ಬೈಕೆಲ್ಲ ಹೋಗೋಕ್ಕಲ್ಲ. ಸೊ ಬೈಕ್ನ ಅಲ್ಲಿ ಪಾರ್ಕ್ ಮಾಡಿ ನಾವು 3 ಜನ ಹೋಗ್ತಾ ಇದ್ದೀವಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಬನ್ನಿ ಹೋಗ.
ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲ್ಯಾನ್ ಇಟ್ಕೊಂಡು ಫುಲ್ ಎಲ್ಲ ನೋಡೋಣ ಅಂತ ಬಂದಿದೆ. ಒಬ್ಬನೇ ಬಂದಾಗ ತುಂಬ ಅಂದರೆ ತುಂಬಾ ಭಯ ಆಗ್ತಿತ್ತು.
ಇಳಿದಿದೆ ಒಂಚೂರು.
ಭಯ ಅಂತ ಕರ್ಕೊಂಬಂದಿಲ್ಲ, ಜೊತೆಲಿದ್ರಲ್ಲ ಅಂತ ವಿಡಿಯೋ ಮಾಡೋಣ ಅಂತ ಕರ್ಕೊಂಬಂದಿದ್ದೀನಿ. ಇದೇ ನೋಡಿ, ಇವಾಗ ಒಳಗಡೆ ಹೋಗ್ಬೇಕು. ಇವಾಗ ಹೊಸ್ದಾಗಿ ಹಾಕಿದ್ದಾರೆ ಈ ನೀಲಗಿರಿ ಮರಗಳನ್ನ ಎಲ್ಲನೂ ಕಿತ್ತಾಕ್ಬಿಟ್ಟು ಹಾಕಿ ಇದ್ರದ್ದು ಹೊಂಗೆ ಮರ, ಈ ಥರ ಬೇರೆ ಬೇರೆ ಉಪಯೋಗ ಆಗೋಂಥ ಮರಗಳ್ನ ಹಾಕಿದ್ದಾರೆ. ನೀಲಗಿರಿ ಮರ ಗೊತ್ತಲ್ಲ ನಿಮಗೆ, ಹಾಕಿದ್ರೆ ಏನಾಗುತ್ತೆ ಅಂತ. ಸುತ್ತ ಗಿಡಗಳು ಬೆಳೆಯೋಕೆ ಬಿಡಲ್ಲ, ಎಲ್ಲ ನೀರು ಅದೇ ಹೀರ್ಕೊಳುತ್ತೆ.
ಅಂತರ್ಜಲ ಮಟ್ಟ ಕುಸಿಯುತ್ತೆ ಅಂತ.
ಪ್ಲೇಸ್ ನೋಡ್ತಾ ಇದ್ರೆ ತುಂಬ ಸಕ್ಕತ್ತಾಗಿ ಕಾಣ್ತಾ ಇದೆ.
ಪೀಸ್ ಆಗಿದೆ.
ಹಂಗೆ ಪ್ರಾಣಿಗಳಿಗೆ ಬರ್ತಾವೋ ಬರಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಬಂದಿದ್ದೀವಿ.
ಬೆಂಗಳೂರಲ್ಲಿ ಇಲ್ಲಿ ಬಂದು ಒಳ್ಳೆ ಟೈಮ್ ಪಾಸ್ ಮಾಡಕ್ಕೆ ಸಖತ್ತಾಗಿದೆ ಪ್ಲೇಸು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮ ಬ್ರದರ್ ನೋಡಿ ಯಾವ ಥರ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ಗಿಡ ಸ್ಟ್ರೈಟ್ ಮತ್ತು ಈ ಕಡೆ ಸ್ಟ್ರೈಟ್ ಅಷ್ಟೇ ದಾರಿ ಇರೋದು. ಫುಲ್ ಪೀಸ್ ಆಗಿದೆ ಗೈಸ್. ಯಾರು ಬಂದು ನೆಮ್ಮದಿಯಾಗಿ ಆರಾಮ್ಸಾಗಿ ಇಲ್ಲೇ ಮಲ್ಕೋಬೋದು, ಆ ಥರ ಐತೆ ಪ್ಲೇಸು. ಪ್ರಾಣಿ ಬರುತ್ತೆ ಒಂದು ಭಯ ಬಿಟ್ಟರೆ ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ನೋಡ್ಕೊಂಡಿದ್ದಾರೆ ಆ ಥರ. ಫಾರೆಸ್ಟ್ ಆಫೀಸರ್ ಕೂಡ ಇಲ್ಲೇ ಎಲ್ಲ ಇರ್ತಾರೆ, ಸಿಕ್ಕಿದ್ರೆ ಅವ್ರನ್ನೂ ಕೂಡ ಮಾತಾಡ್ಸ್ತೀವಿ.
ಸಿಕ್ಕು
ಕೊನೆಗೂ ಷರತ್ತು ಟೈಮ್ ಕೊಡ್ಬತ್ತು, ಅವತ್ತು ಮಾಡೋಣ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಟೈಮ್ ಕೂಡ ಬಂದೈತೆ.
ಇವತ್ ಮಾಡ ಅನ್ಕೊಂಡಿದ್ವಿ.
ಸದ್ಯಕ್ಕೆ ಯಾವುದೋ ಪ್ರಾಣಿಗಳು ಬರ್ದಲ್ಲೇ ಹೋದರೆ ಸಾಕು.
ಒಳ್ಳೆ ಆಷಾಢ ಶುಕ್ರವಾರ ಬಂತಲ್ಲಪ್ಪ ಟೈಮು.
ಆಷಾಢ
ಇದ್ಯಾವ್ದೋ ಹೊಸ ಪ್ರತಿಭೆ.
ಅಂತ ಅಂದರೆ ಒಂದೇ ಥರದ ಮರಗಳಿರಲ್ಲ, ಬೇರೆ ಬೇರೆ ಥರದ ಮರಗಳಿರೋದಕ್ಕೆ ಅದನ್ನ ಫಾರೆಸ್ಟ್ ಅಂತ ಕರೀತಾರೆ. ಸೊ ತೋರಿಸ್ತೀನಿ ಬನ್ನಿ. ನೀವೇನು ಅಂತಂದರೆ ಗಾಯ್ಸ್, ಮೂವಿಲಿ ನೋಡೋದು, ಏಯ್ ಯಾವುದೋ ಪ್ರಾಣಿ ಬರ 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 ಅಲ್ಲಿ ಲೋ ಹೋಗ್ಬಿಡ್ತು ಕಣ್ಲ ಮಳೆ ಒಳಗಡೆ. ಲೇ ನಿಜ ನಿಜ ಹೋಯ್ತು ಗಾಯ್ಸ್, ಯಾವುದೋ ಪ್ರಾಣಿ ಹೋಗ್ಬಿಡ್ತು, ಫೋನಿಗೆ ಸಿಗ್ಲಿಲ್ಲ. ಫಾರೆಸ್ಟ್ ಅಂತ ಅಂದರೆ ನೀವು ಮೂವಿಲಿ ನೋಡೋ ಥರ ಕ್ಲೀನಾಗೆಲ್ಲ ಇರಲ್ಲ ನೋಡಿ, ಇದೇ ಥರ ಮಳೆ ಎಲ್ಲ ಬೆಳ್ಕೊಂಡಿರುತ್ತೆ. ಇದು ಅಸಲಿ ಫಾರೆಸ್ಟು, ಅಸಲಿ ಫಾರೆಸ್ಟ್ ಇದು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಗಾಯ್ಸ್ ಎಷ್ಟು ದೂರ ಹೋದ್ರು ಇನ್ನೂ ಮುಂದಕ್ಕೆ ಹೋಗ್ತಾ ಇದೀವಿ, ಎಂಡ್ ಮಾತ್ರ ಸಿಗ್ತಾ ಇಲ್ಲ. ಸದ್ಯಕ್ಕೆ ಯಾವುದೋ ಪ್ರಾಣಿಗಳಿಲ್ಲ, ಬಂದರೆ ಓಡೋದೆ ಅಷ್ಟೇ.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಈ ಫಾರೆಸ್ಟ್ ಮಧ್ಯದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಯಾವುದು ಅಂದರೆ ಚೊಪ್ಪಿನ ಫ್ಯಾಕ್ಟ್ರಿ ಇದೆ. ಇಲ್ಲಿ ಹೊಗೆ ಎಲ್ಲ ಬರ್ತಾ ಇರುತ್ತೆ, ಬಟ್ ಹೊಗೆ ಬಂದರೂ ಏನು ಅಂತಂದರೆ ಮರಗಳೆಲ್ಲ ಇದಾವಲ್ಲ, ಏನು ತೊಂದರೆ ಆಗಲ್ಲ ಅಷ್ಟು. ಅದಕ್ಕೆ ಅಂತಲೇ ಫಾರೆಸ್ಟ್ ಮಧ್ಯೆ ಮಾಡಿದ್ದಾರೆ. ನೋಡಿದ್ರು ಎಲ್ಲಿ ಸಿಟಿಗಳಲ್ಲಿ ಟೌನ್ಗಳಲ್ಲಿ ಅಲ್ಲಿ ಇಲ್ಲಿ ಮಾಡೋದ್ಕಿಂತ ಈ ಥರ ಪ್ಲೇಸ್ಗಳಲ್ಲಿ ಮಾಡೋದು ಬೆಸ್ಟ್ ಅನ್ಕೋತೀನಿ. ಯಾಕೆಂತಂದರೆ ಮರಗಳು ಇರೋದ್ರಿಂದ ಇಲ್ಲಿ ಊರಿಗೆಲ್ಲ ಏನು ತೊಂದರೆ ಆಗಲ್ಲ ಅಷ್ಟು, ಫುಲ್ ಹೊಗೆ ಬಂದರು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗೈಸ್ ನೋಡಿ, ಇದೇ ಚುಪ್ಪಿನ ಫ್ಯಾಕ್ಟ್ರಿ ಇದ್ರೆ ಹತ್ರ ಹೋಗಲ್ಲ, ದೂರದಿಂದ ತೋರಿಸ್ತೀನಿ, ಇನ್ನೂ ನೋಡೋದು ಜಾಸ್ತಿ ಐತೆ ನೋಡಿ. ಫುಲ್ ಚುಪ್ಪಿನ ಫ್ಯಾಕ್ಟ್ರಿ ಮಾಡಿದ್ದಾರೆ ಫಾರೆಸ್ಟಲ್ಲಿ.
ಗಾಯ್ಸ್ ನೋಡ್ಬೋದು, ಇದು ಒಂದೇ ಅಲ್ಲ, ಈ ಥರ ಬೇಜಾನ್ ತೋರ್ಸೋಣ
ಗೈಸ್ ಇಲ್ಲಿ ನೋಡಿ, ಯಾವುದೋ ಬಾಂಬ್ ಥರ ಇದೈತೆ ನೋಡಿ, ಇಲ್ಲೆಲ್ಲ ಬೇಜಾನ್ ಐತೆ. ಏನು ಅಂತ ಗೊತ್ತಿಲ್ಲ ನನಗಂತೂ. ಚಿಕ್ಕ ಹುಡುಗರಿಂದ ನಾನು ನೋಡಿದಾಗೆಲ್ಲ ಒದಿತಾ ಇರ್ತೀನಿ, ಬಾಂಬ್ ಬಾಂಬ್ ಅಂತ ಆಟ ಆಡ್ಕೊಂಡು ಈಗಲೂ ಹಂಗೆ ಆಡ್ತಾ ಇದ್ದೀನಿ ನೋಡಿ. ಇವನು ಅದು ಬಿಟ್ಟಿಲ್ಲ, ಫುಲ್ ಚೆನ್ನಾಗಿದೆ ಗೈಸ್. ಏನು ಅಂತಂದ್ರೆ ನಮ್ಮೂರ್ ಕಡೆ ಇದೇ ಫಸ್ಟ್ ಟೈಮ್ ಈ ಥರ ಎಕ್ಸ್ಪ್ಲೋರ್ ಎಲ್ಲ ಮಾಡ್ತಾ ಇರೋದು. ಆ್ಯಂಡ್ ಎಕ್ಸ್ಪ್ಲೋರರು ಯಾರೂ ಇಲ್ಲ, ಸೊ ಅದಕ್ಕೆ ನಾವು ಸ್ಟಾರ್ಟ್ ಮಾಡಿರೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಫಾರೆಸ್ಟ್ನಂತೂ ಫಸ್ಟ್ ಟೈಮ್ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು, ನೀವೆಲ್ಲೂ ನೋಡ್ರಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಮ್ಮ ಊರ ಕಡೆನೇ ಯಾರೂ ಮಾಡಲ್ಲ, ಸೊ ನಾನು ಮಾಡ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಮಾಡಲಾದ್ರೆ ನಾನು ವೀಡಿಯೋ ಮಾಡ್ತೀನಿ, ಯಾಕೆಂದರೆ ನಮ್ಮೂರಿನ ಜನನಾರು ನೋಡ್ತಾರೆ. ಅವರು ಎಷ್ಟೋ ಜನ ನನಗೆ ಇನ್ಸ್ಪಿರೇಷನ್ ಆಗೋಕ್ಕೆ ಐಡಿಯಾ ಕೊಟ್ಟಿದ್ದೆ ಅವರು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಾನು ಫಸ್ಟ್ ವೀಡಿಯೋ ಹಬ್ಬದ ವೀಡಿಯೋ ಮಾಡಿದ್ದೆ. ಹಬ್ಬದ ವೀಡಿಯೋ ಮಾಡಿದಾಗ ಎಲ್ಲ ಬಂದು ನೋಡ್ಬೇಕಾದ್ರೆ ಜನ ಎಲ್ಲ ಹಬ್ಬದ ವೀಡಿಯೋ ಮಾಡಿದೆ ಅಲ್ವಾ, ಚೆನ್ನಾಗಿ ಮಾಡಿದ್ಯಾ, ಹಾಗೆ ಮಾಡು ಹಿಂಗೆ ಮಾಡು ಅಂತೆಲ್ಲ ಹೇಳ್ದಾಗ ನಮ್ಮೂರವರೇ ನನಗೆ ಆ ಥರ ಎನ್ಕರೇಜ್ ಮಾಡ್ಬೇಕಾದ್ರೆ ನೀವು ಮಾಡಿ ಬಿಡಿ, ನಾನು ವೀಡಿಯೋ ಮಾಡೇ ಮಾಡಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇದು ಬಂದ್ಬಿಟ್ಟು ಎರಡನೇ ದಾರಿ. ನಾವು ಈಗ ಈ ದಾರಿಲಿ ಹೋದರೆ ನಾವು ಬೈಕ್ ನಿಲ್ಸಿರೋ ತಕ್ಕ ಹೋಗ್ತೀವಿ, ಬಟ್ ನಮ್ಮ ದಾರಿ ಇದಲ್ಲ, ನಾವು ಹೋಗ್ಬೇಕಾದ್ರೆ ಆಪೋಸಿಟು. ಇಲ್ಲೇ ಒಂದು ತುಂಬ ಅಂದರೆ ತುಂಬ ಭಯಾನಕ ಅದು ಮಳೆ ಥರ ಫುಲ್ ಒಂದು ಗುಹೆ ಥರ ಇದೆ, ಪ್ರಾಣಿ ಇದ್ರೂ ಇರ್ಬೋದು. ಬನ್ನಿ, ನಿಮಗೋಸ್ಕರ ನಾವು ಇಷ್ಟಾದರೂ ಮಾಡಬಾರ್ದು. ಇವನು ಎಷ್ಟು ಶಾಕ್ ಮಾಡ್ತಾನೆ ಅಂದರೆ ಗಾಯ್ಸ್, ತೊಂಡ್ರಿಕೆ ಮುಳ್ಳೆ ಒಳ್ಳೆ ಕಿರ್ಬ ಬಂದಿರೋ ಥರ ರೇಂಜಿಗೆ ಶಾಕ್ ಕೊಡ್ತಾನೆ. ನಾನು ಏನಪ್ಪ ಇವನ್ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾ ಅಂತ ಇನ್ನು ನೋಡ್ತಾ ಇದ್ದೀನಿ. ಷರತ್ತು ಆ ಪ್ಲೇಸಲ್ಲಿ ಏನಂದ್ರೆ ಏನಿಲ್ಲ, ಬರೀ ಗಿಝ್ ಬಿರ್ ಈ ಥರ ಸೌಂಡು. ಗೈಸ್ ಮಳೆ ಗಿಳೆ ಎಲ್ಲ ಸುತ್ತ ಹಾಕೊಂಡು ಹೋಗ್ತಾ ಇದೀವಿ. ನಿಮ್ಗೆ ಆ ಪ್ಲೇಸ್ ತೋರಿಸ್ಬೇಕು ಅಂತ. ಫುಲ್ ಹಸ್ರಾಗಿದೆ. ಉಯ್ ಮಲ ಮಲ ಅಲ್ಲಿ ಗೈಸ್, ಮಲ ಗೈಸ್ ನೋಡಿ ಬಂದೋ ಪ್ಲೇಸು ಇದೇ ಮಳೆ. ಇದ್ರೊಳಗಡೆ ನಾವೀಗ ನುಗ್ತೀವಿ, ಹಂದಿಗಳ ಥರ ನುಗ್ತೀವಿ. ಮುಳ್ಳು ಗಿಡ ಎಲ್ಲ ದಾಟಿ ನುಗ್ತೀವಿ ಈಗ ಒಳಗಡೆ. ಬನ್ನಿ ನೋಡೋದ ಗೈಸ್. ಸುತ್ತ ಮಳೆ, ಒಂಚೂರು ಕರೆಕ್ಟಾಗಿ ನಡಿಲ್ಲ ಅಂತಂದ್ರು ಕೈ ಕಾಲೆಲ್ಲ ಕಿತ್ತೋಗುತ್ತೆ. ಕರೆಕ್ಟಾಗಿ ನೋಡ್ಕೊಂಬರ್ರಲ್ಲ, ನೀವು ಬೇರೆ ಬೆಂಗ್ಳೂರ್ಗೆ ಹೋಗೋರು, ನಾನು ಹೆಂಗ ಊರಲ್ಲೇ ಇರ್ತೀನಿ. ಗೈಸ್ ಒಳಗಡೆ ನುಗ್ದು ಸದ್ಯಕ್ಕೆ ನೋಡ್ತಾ ಇರ್ಬೋದು. ನಿಧಾನಕ್ಕೆ ಬರ್ರಪ್ಪ ಗೈಸ್. ಫುಲ್ಲು ಮಳೆ ನೋಡಿ, ಮ್ಯಾಲ್ಗಡೆನೂ ಎಲ್ಲ ಕಡೆ ಮಳೆ. ಮಗ ಇಲ್ಲ ಕಣ ಬಂದಿದ್ದ ನಾನು ಅವತ್ತು. ನೋಡಿ ಹೆಂಗೈತೆ ಪ್ಲೇಸು, ಗುಹೆ ಥರ ನೋಡಿ. ಯಾವ ಕಡೆ ನೋಡಿದ್ರು ಬೇಲಿ, ಎಲ್ಲಿ ನೋಡಿದ್ರು ಬೇಲಿ ನೋಡಿ. ಆ ಕಡೆ ಸ್ವಲ್ಪ ಓಪನಿಂಗ್ ಇದೆ. ಅಲ್ಲಿ ಮಗ ಮಲ ಮಲ ಅಲ್ಲಿ ಮಲ ಅಲ್ಲಿ. ಗೈಸ್ ನೋಡಿ, ಸುತ್ತ ಅಂದರೆ ಸುತ್ತ ಯಾವ ಕಡೆ ನೋಡಿದ್ರು ಜಾಗ ಇಲ್ಲ. ಒಳಗಡೆಗೆ ನುಗ್ಗಿದ್ದೀವಿ, ಯಾವ ಪ್ರಾಣಿ ನುಗ್ಗುತ್ತೋ ಏನೋ ಗೊತ್ತಿಲ್ಲ, ಹುಷಾರಾಗಿ ಹೋಗ್ಬೇಕು. ಫುಲ್ಲು ಜೇಡ್ರ ಬೆಳೆ ಎಲ್ಲ ಮಕ್ಕಕ್ಕೆ ಸುತ್ಕೋತೈತೆ.
ಇದಕ್ಕೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀಯ ನೀನು?
ಮಾತೇ ಇಲ್ಲ,
ಈ ಮನುಷ್ಯನಿಗೆ ಮಾತು ಕೂಡ ಬರಲ್ಲ.
ನೋ ಕಮೆಂಟ್ಸ್.
ಒಂದೇ ಮಾತಲ್ಲಿ ಹೇಳ್ಬಿಟ್ಟಲ್ಲ ಗೈಸ್. ನೋಡಿ ಯಾವ ಥರ ಹಸ್ರಾಗಿದೆ ಪ್ಲೇಸ್.
ಮಸ್ತಾಗೈತೆ ಗುರು ಮಾತ್ರ.
ಇಷ್ಟು ರಿಸ್ಕ್ ತಗೊಂಡಿರೋದಕ್ಕೋಸ್ಕರನಾರು ನೀವು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿಲ್ಲಿ
ಅಲ್ಲಲ್ಲಲ್ಲಲ್ಲಲ್ಲ.
ಏನು ಅನಿಸ್ತಾ ಇದೆ ಮಗ ಈ ಪ್ಲೇಸಿಗೆ ಕರ್ಕೊಂಬಂದೆ? ನಾನು ಫಸ್ಟ್ ಟೈಮ್ ನಿಜ ಇಷ್ಟು ಒಳಗಡೆಗೆ ಬಂದಿದ್ದು. ಬಾಕ್ಲಲ್ಲೇ ಹೋಗ್ಬಿಟ್ಟಿದೆ ಒಂದು ದಿವಸ ಎದುರುಕಾಗಿ, ಇಷ್ಟು ಒಳಗಡೆ ಬಂದೆ. ಆದರೂ
ಆದ್ರೂ ಒಳಗಡೆ ತುಂಬಾ ಪೀಸ್ ಆಗಿದೆ.
ನಿಜ ಹೇಳ್ಬೇಕು ಅಂದರೆ ಗಾಯ್ಸ್, ಯಾವತ್ತೂ ನೋಡಿರಲಿಲ್ಲ ಈ ಥರ ಪ್ಲೇಸು. ಯಾಕೆ ಅಂತಂದರೆ ನೀವು ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಟ್ರಿಪ್ ಟೂರಿಸಮ್ ಪ್ಲೇಸ್ಗಳಲ್ಲಿ ಈ ಥರ ನೋಡ್ಬೋದು, ಬಟ್ ನಮ್ಮೂರಲ್ಲೇ ಈ ಥರ ಪ್ಲೇಸ್ ಇದೆ ಅಂತ ಅನ್ಬೇಕಾದ್ರೆ ಎಷ್ಟು ಎಕ್ಸೈಟ್ಮೆಂಟ್ ಆಗೋಣ, ಖುಷಿ ಆಗಲ್ಲ ಅನ್ನೋದು ನನಗೀಗ ಅರಿವಾಗ್ತೈತೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಏನು ಅಂತಂದರೆ ಫುಲ್ ಒಣಗಿರೋದ್ರಿಂದ ಯಾರೂ ಸಹ ಬೆಂಕಿ ಇಕ್ಕಿಲ್ಲ, ನಾಶ ಮಾಡಿಲ್ಲ. ಅದೊಂದು ಒಳ್ಳೆ ವಿಷಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಹೋಗ್ತೀವಿ ಆಚೆ, ಆಮೇಲೆ ಜಾಸ್ತಿ ಹೊತ್ತು ಇರಬಾರ್ದು ಎಲ್ಲೂ, ಫಾರೆಸ್ಟ್ ಬೇರೆ. ರಿಯಲ್ ಎಕ್ಸ್ಪ್ಲೋರಿಂಗ್ ಅಂದರೆ ಇವತ್ತು ನಿಜ ಆ್ಯಕ್ಚುಲಿ. ಯಾಕೆ ಅಂತಂದರೆ ಹಳ್ಳ ದಿಣ್ಣೆ ನೀರು ಚಪ್ಪಲಿಗಳು ಬೇರೆ ಸರಿ ಇಲ್ಲ, ಮುಳ್ಳೆಲ್ಲ ಒಳಗಡೆ ಚುಚ್ಕೋತಾ ಇದ್ದಾವೆ. ಎಲ್ಲ ಫೇಸ್ ಮಾಡ್ಕೊಂಡು ಮುಂದೆ ನುಗ್ತಾ ಇದ್ದೀವಿ. ಬನ್ನಿ ಇನ್ನೂ ಮುಂದೆ ಹೋಗೋಣ, ಏನೇನು ಸಿಗುತ್ತೆಲ್ಲ ತೋರಿಸ್ತೀನಿ. ಈ ಪ್ಲೇಸ್ ಮಸ್ತಾಗೈತೆ. ಏನು ಅಂತಂದರೆ ಈಗ ಒಂದು ವಾರದಿಂದ ಇಲ್ಲಿಗೆ ಬಂದಿದೆ, ಮುಳ್ಳಂದಿದ್ದು ಮುಳ್ಳೆಲ್ಲ ಕಾಣಿಸ್ತಿತ್ತು. ಸೊ ಐತಾ ಅಂತ ನೋಡಿದೆ, ಬಟ್ ಸಿಗಲಿಲ್ಲ. ಮುಂದೆ ಹೋಗೋಣ ಬನ್ನಿ. ಅಂದರೆ ಗೈಸ್ ಬರೋದು ಬಂದು ಒಂದು ಕ್ಯಾನ್ ನೀರು ತಗೊಂಬರ್ಬೇಕಿತ್ತು. ಮಾತಾಡಿ ಮಾತಾಡಿ ಬಾಯೆಲ್ಲ ಇದಾಗ್ತೈತೆ ಅದು. ಗೈಸ್ ನಾವು ಎಷ್ಟು ದೂರ ಬಂದಿದ್ದೀವಿ ಅಂತಂದರೆ ಇನ್ನೊಂದು 10 ಮೀಟ್ರು ಇಲ್ಲ 20 ಮೀಟ್ರು ಮುಂದೆ ಹೋದರೆ ನಮ್ಮೂರ ಪಕ್ಕದಲ್ಲಿ ಇರೋ ಒಂದು ಸ್ಕೂಲ್ ಕಾಣಿಸುತ್ತೆ. ಗೈಸ್ ದಾರಿ ಗೊತ್ತಾಯ್ತಾ ಇಲ್ಲ, ಸುಮ್ಮನೆ ಸುತ್ತಾ ಇದ್ದೀವಿ. ಓಡೋದ ಇನ್ನು ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಗೈಸ್. ಯಾಕೆ ಅಂತಂದರೆ ನೋಡ್ತಾ ಇರ್ಬೋದು ಎಷ್ಟು ಇಷ್ಟಪಟ್ಟು ಮಾಡ್ತಾಯಿದ್ದೀವಿ, ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡ್ತಾಯಿದ್ದೀವಿ, ಜನ ನೋಡಲಿ ಅಂತ, ನಮ್ಮೂರನ್ನ ನೋಡಲಿ ಅಂತ. ಸೊ ಗೈಸ್ ಈಗ ಮುಂದಕ್ಕೆ ಹೋಗ್ತಾ ಇದೀವಿ, ಇನ್ನು ಸಾಗಿ ಮುಂದೆ ಅಂತ ಮುಂದೆ ನೋಡಿ ಸಿಕ್ಕಿದ ದಾರಿ ಸಿಕ್ಕಿದ ಕಡೆ ಎಲ್ಲ ಹೋಗ್ತಾ ಇದ್ದೀವಿ. ಇನ್ನೇನು ಹೋಗ್ತಾ ಹೋಗ್ತಾ ಟಾರ್ ರೋಡ್ ಸಿಗ್ತಾ ಇದೆ. ಅಲ್ಲಿಂದ ಇನ್ನೂ ಆ ಕಡೆಗೆ ಮುಕ್ಕಾಲು ಭಾಗ ಐತೆ, ಈಗ ತೋರಿಸಿರೋದು ಬರೀ ಕಾಲು ಭಾಗ ಅಷ್ಟೇ.
ಇನ್ನು ಮುಕ್ಕಾಲು ಭಾಗ ಫಾರೆಸ್ಟ್ ಬಾಕಿ ಐತೆ. ಫುಲ್ ತೋರ್ಸಕ್ಕೆ ನಾವು ಆಗಲ್ಲ, ಸ್ವಲ್ಪ ತೋರಿಸ್ತೀನಿ. ಯಾಕೆಂತಂದರೆ ಹೋಗ್ತಾ ಹೆಚ್ಚು ಕಮ್ಮಿ ಒಂದು 10 ಊರಿಗೆ ಅಟ್ಯಾಚ್ ಆಗಿದೆ ಈ ಫಾರೆಸ್ಟು. ಎಷ್ಟೋ ಜನ ಹೇಳಿದ್ರು ನಿನ್ನ ವೀಡಿಯೋಸ್ ಓಡ್ತಾ ಇಲ್ಲ, ವ್ಯೂಸ್ ಹೋಗ್ತಾ ಇಲ್ಲ, ಗೊತ್ತು ಓಡ್ತಾ ಇಲ್ಲ ಅಂತ. ಬಟ್ ನನ್ನ ವೀಡಿಯೋ ನೋಡಿದವರೆಲ್ಲ ಬಂದು ನಮಗೆ ಗೊತ್ತಿರೋರು ನಮ್ಮೂರವರೆಲ್ಲ ಹೇಳ್ತಾರೆ, ವೀಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ಯಾ, ನಮ್ಮೂರು ಬೆಳ್ಸೋಕ್ಕೇನೋ ಒಂದು ಮಾಡ್ತಾಯಿದ್ಯಾ ಮಾಡು ಅಂತ ಅಂತಾರೆ. ಸೊ ಇದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇರೋದು. ಯಾವುದೋ ಮೂಲೆಯಲ್ಲಿರೋ ಒಂದು ಊರನ್ನ ಯಾವ್ದಾದ್ರು ಒಂದು ರೇಂಜಿಗೆ ತಗೊಂಡೋಗೋಣ ಅನ್ನೋದೇ ನಮ್ಮ ಗುರಿ. ಅದು ನಮ್ಮ ಟೀಮ್ ಗುರಿ, ನನ್ನ ಗುರಿ ಅಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ರೋಡ್ ಸೈಡ್ ಇರೋದಕ್ಕೆ ಮಾಡಬಾರ್ದಿದ್ದ ಕೆಲಸ ಎಲ್ಲ ಮಾಡ್ಬಿಟ್ಟವ್ರು ಫಾರೆಸ್ಟ್ ಒಳಗೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಥರ ಮಾಡೋದ್ರಿಂದ ಫಾರೆಸ್ಟ್ ಆಫೀಸರ್ ನಮ್ಮನ್ನೂ ಒಳಗಡೆ ಎಂಟ್ರಿ ಬಿಡಲ್ಲ, ನೋಡಿದ್ರೆ ಓಡಿಸ್ಕೊಂಬರ್ತಾರೆ.
ಓಡ್ರೋ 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 ಇದು ಸರ್.
ಸೊ ಅವ್ರು ಇಲ್ಲದೆ ಇರೋದಕ್ಕೆ ಮಾಡ್ತಾಯಿದ್ದೀವಿ. ಗೈಸ್, ಸೀದಾ ರೋಡಿಗೆ ಬಂದು ನೋಡಿ ಯಾವ ಥರ ಐತೆ ಪ್ಲೇಸ್, ಹಂಗೆ ಮಸ್ತಾಗೈತೆ. ಸೆಂಟ್ರ್ ರೋಡು ಈ ಕಡೆನೇ ಎಲ್ಲ ಟಾರ್ ರೋಡು ಹೊಸ್ದಾಗಿ ಮಾಡೋರೆ. ಏನು ಓಡಾಡುತ್ತೆ ಇಲ್ಲಿ, ಏನು ಓಡಾಡಲ್ಲ, ಪ್ರಾಣಿಗಳು ಓಡಾಡ್ಬೇಕಷ್ಟೇ.
ಗೈಸ್, ಇದು ಪಾರ್ಟ್ 1. ಪಾರ್ಟ್ 2 ಆದಷ್ಟು ಬೇಗ ಅಪ್ಲೋಡ್ ಆಗುತ್ತೆ. ಮತ್ತೆ ಆದಷ್ಟು ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನೋ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ನೀವು ಮಾಡೋ ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮಾಡೋದ್ರಿಂದ ನಾವಿನ್ನೂ ಹೆಚ್ಚು ಹೆಚ್ಚು ಥರದ ವಿಡಿಯೋಗಳು ಮಾಡ್ತೀವಿ. ಆದಷ್ಟು ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ನಿಮ್ಮ ಅನ್ಸ್ಕ್ರಿಪ್ಟೆಡ್ ಸಚಿನ್ ಗೌಡ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.